Hi, welcome Parinitha Namitha ವ್ಲಾಗ್ಗೆ. ನನ್ನ ನ್ಯೂ ವ್ಲಾಗ್ ಸ್ಟಾರ್ಟ್ ಆಗಿದೆ. ಅದು ಗೌರಿ ಹಬ್ಬದ ವ್ಲಾಗು. ಬೆಳಗ್ಗೆ ಬೆಳಗ್ಗೆ ಎದ್ದು ನಾನು ಅಮ್ಮ ಗೌರಿ ಹಬ್ಬಕ್ಕೆ ರಂಗೋಲಿ ಬಿಡ್ತಾ ಇದ್ದೀವಿ. ಗೌರಿ ಹಬ್ಬದ ದಿನ ಕಮಲದ ರಂಗೋಲಿ ಬಿಟ್ಟರೆ ಶ್ರೇಷ್ಠ, ಅದಕ್ಕೆ ಅದನ್ನೇ ಸ್ಟಾರ್ಟ್ ಮಾಡಿದ್ದೀವಿ. ಅಮ್ಮ ಒಂದು ಕಡೆಯಿಂದ ರಂಗೋಲಿ ಬಿಟ್ಕೊಬರ್ತಾರೆ, ನಾನು ಒಂದು ಕಡೆಯಿಂದ ಅದಕ್ಕೆ ಏನೇನು ಟಚಪ್ ಮಾಡಬೇಕು ಅದನ್ನೆಲ್ಲ ಡೆಕೋರೇಷನ್ ಮಾಡಿದೆ. ಸೊ ನಾಳೆ ಗಣೇಶ ಹಬ್ಬ ಆಗಿರೋದ್ರಿಂದ ಬಣ್ಣ ಹಾಕಲಿಲ್ಲ ನಾವು, ಇಷ್ಟೇ ಮಾಡಿ ನಾವು ಪೂಜೆ ಕೆಲಸ ಇತ್ತು ಅದಕ್ಕೆ ಹೊರಟ್ವಿ. ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ, ದೀಪ ಒಂದು ಹಚ್ಬೇಕು ನೋಡಿ ಗೈಸ್. ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿದ್ದಾರೆ. ಇದೆಲ್ಲ ಎಲ್ಲಿಗೋ ರೆಡಿ ಮಾಡ್ಕೋತವ್ರೆ ದೇವಸ್ಥಾನಕ್ಕೆ, ಗೌರಿ ಗುಡಿಗೆ ಹೋಗ್ತೀವಲ್ಲ ಅಲ್ಲಿಗೆಲ್ಲ ರೆಡಿ ಮಾಡ್ಕೋತವ್ರೆ. ಅರ್ಶಿನ ಕುಂಕುಮ ಫುಲ್ ಪೂಜೆ ಸಾಮಾನು ಸೆಟ್ ಎಲ್ಲ ರೆಡಿ ಮಾಡ್ಕೋತವ್ರೆ. ಇವಾಗ ಎಲ್ಲ ಸೆಟ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ದೀಪ ಹಚ್ಬಿಟ್ಟು ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು ರೆಡಿಯಾಗಿ. ಸದ್ಯಕ್ಕೆ ಇಷ್ಟ ಆಗಿದೆ ನೋಡಿ. ಯಾರನ್ನ
ಜನಗಳನ್ನ
ಮನೆ ಒರೆಸ್ತವಳೆ, ಅದಕ್ಕೆ ನಮ್ಮಮ್ಮ ವೇಟ್ ಮಾಡ್ತಾರೆ ದೀಪ ಹಚ್ಚಕ್ಕೆ. ಆಯಿತು, ಮನೆಯೆಲ್ಲ ಒರೆಸಿ ಇದೊಂದು ಹೊಸ್ಲು ರೆಡಿ ಮಾಡಿಕೊಡು ಅಂತ ಕೇಳೋರೆ. ಅದೊಂದು ಹೊಸ್ಲು ರೆಡಿ ಮಾಡಿಕೊಟ್ಮೇಲೆ ದೀಪ ಹಚ್ಚಕ್ಕೆ ಕಾಯ್ತವ್ರೆ ಎಲ್ಲ ರೆಡಿ ಮಾಡ್ಕೊಂಡು. ಟಾಡಾ, ನನ್ನ ಸ್ನಾನ ಎಲ್ಲ ಆಗಿದೆ. ಇವಾಗ ನೋಡಿ ಮೆಹಂದಿ ಇನ್ನೂ ಕಲರ್ ಬರುತ್ತೆ, ಆಮೇಲೆ ತೋರಿಸ್ತೀನಿ. ಈಗ ನೋಡಿರಿ ಎಷ್ಟು ಕಲರ್ ಬರುತ್ತೆ ಅಂತ, ಎಷ್ಟು ಬಂದಿದೆ ಸದ್ಯಕ್ಕೆ. ನಾನು ತುಂಬ ಮೊದಲು ಎಲ್ಲ ಎಷ್ಟೊಂದು ಮೆಹಂದಿ ಹಾಕೋತಾ ಇದ್ದೆ, ಇವಾಗೆಲ್ಲ ಬಿಟ್ಬಿಟ್ಟಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ನೋಡಿ ಟೇಬಲ್ ಮೇಲೆ. ಇಯರಿಂಗ್ಸ್, ಸ್ಟಿಕ್ಕರ್ಸ್, ಬ್ಯಾಂಗಲ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬಟ್ಟೆನೂ ಇಲ್ಲಿ ರೆಡಿ ಇದೆ. ನಂದು ಒಂದು ಮಾತ್ರ ಆಲ್ಟ್ರೇಷನ್ ಕೊಟ್ಟಿಲ್ಲ, ಅದು ಇಸ್ಕೊಬರ್ಬೇಕು. ಇಸ್ಕೊಂಡು ಬಂದು ರೆಡಿ ಆಗಬೇಕು. ಬಟ್ ಇನ್ನು ಪೂಜೆ ಮಾಡ್ತಾಯಿದ್ದಾರೆ. ನಾನು ಒಂದು ಸ್ವಲ್ಪ ಪೂಜೆ ಮಾಡಿ ಆಮೇಲೆ ರೆಡಿ ಆಗಬೇಕು. ಇನ್ನು ಅಡುಗೆ ಕೆಲಸ ಸ್ವಲ್ಪ ಇದೆ, ಮುಗಿಸ್ಬೇಕು. ಪೂಜೆ ಎಲ್ಲ ಮುಗೀತು. ಈಗ ನೋಡೋಣ ಬನ್ನಿ ಮೆನು ಏನು ಅಂತ. ಏನು ಮಾಡ್ತಾ ಇದ್ದೀರಾ ಇವತ್ತಿನ ಮೆನು ಏನು?
ತಿಳಿಸಾರು, ಪಾಯಸ,
ಇನ್ನೂ ಸ್ವಲ್ಪ ಮೆತ್ತಗೆ ಹೇಳಿ.
ತಿಳಿಸಾರು, ವೈಟ್ ರೈಸು, ಪಾಯಸ, ಬಾತು,
ಓ ತಿಳಿಸಾರು, ವೈಟ್ ರೈಸು, ಇದೇನು ಇದೇನಕ್ಕೆ?
ಕೂಟು, ಕಡಲೆಕಾಳು ಕೂಟು, ಕಡಲೆಕಾಳು ಮತ್ತು ತರಕಾರಿ ಹಾಕಿ ಕೂಟು,
ಕಡಲೆಕಾಳು ಕೂಟು, ಕಡಲೆಕಾಳು ಕೂಟಿಗೆ ರೆಡಿಯಾಗಿದೆ.
ಕಡಲೆಕಾಳು ಕೂಟು,
ರಸಂ,
ರಸಂ, ಬಾತು,
ಅನ್ನ, ಬಾತ್, ಎಸ್ ಪುದೀನ ಬಾತ್.
ಇದು ಪುದೀನ ಬಾತ್,
ಇವತ್ತು ಮನೇಲಿ ಪುದೀನ ಬಾತಾ,
ಹ್ಞೂ ಹೆಸರುಬೇಳೆ ಪಾಯಸ.
ಹೆಸರುಬೇಳೆ ಪಾಯಸ, ಪುದೀನ ಬಾತ್, ಆಮೇಲೆ ಕೂಟು, ರಸಮ್ಮು. ಹೆಸರುಬೇಳೆ ಪಾಯಸಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಅಲ್ಲಿ ಸಾಂಬಾರ್ಗೆ ಆಲ್ಮೋಸ್ಟ್ ರೆಡಿ ಆಗ್ತಿದೆ. ನಮ್ಮಮ್ಮ ಕಾಯಿ ತುರ್ಕೊಡ್ತವ್ರೆ. ಅನ್ನ ಮೂರು ವಿಷಲಾದ್ರೆ ಆಯಿತು. ಪಾಯಸಕ್ಕೆ ಫಸ್ಟ್ ಅಕ್ಕಿ ಹುರ್ಕೋತಾ ಇದ್ದೀನಿ. ಅಕ್ಕಿ ಹುರ್ಕೊಂಡು ಈಗ ಕಾಯಿ ತುರ್ಕೊಟ್ಟ ತಕ್ಷಣ ನೆಕ್ಸ್ಟ್ ಗಸಗಸೆ ಕೊಡ್ತೀರಾ ಮಮ್ಮಿ? ಹ್ಞೂ, ಗಸಗಸೆ ಹಾಕ್ಬೇಕಿನ್ನ. ಎಲ್ಲ ಹುರ್ಕೊಂಡು ಆಡಿಸ್ಬೇಕಿನ್ನ.
ಇವತ್ತು ಆಲ್ಮೋಸ್ಟ್ ಪಾಯಸ, ಅನ್ನ, ಸಾಂಬಾರು ರೆಡಿ ಆದಂಗೆ. ಕೂಟೊಂದು ಸ್ವಲ್ಪ ನಿಧಾನ, ಇದಾದ್ಮೇಲೆ ಸ್ಟವ್ ಖಾಲಿ ಆಗ್ಬೇಕು. ಈಗ ನೋಡಿ, ಇದರಲ್ಲಿ ಜಾರ್ಗೆ ಏನು ಕಾಯಿ, ಗಸಗಸೆ ಮತ್ತು ಅಕ್ಕಿ, ಗಸಗಸೆ ಮತ್ತು ಅಕ್ಕಿ ಹುರ್ಕೊಂಡಲ್ಲ ಅದು ಹಾಕಿದ್ದೀನಿ ಕಾಯಿ ಜೊತೆ. ಇವಾಗ ನೆಕ್ಸ್ಟ್ ಹೆಸ್ರು ಬೇಳೆ, ಹೆಸ್ರು ಬೇಳೆ ರೆಡಿ ಮಾಡ್ಕೊಂಡಿದ್ದೀನಿ ಹುರಿಯೋಕ್ಕೆ. ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಹುರಿದ್ರೆ ಚೆನ್ನಾಗಿರುತ್ತೆ. ಸೊ ಹುರಿಬೇಕಾದ್ರೆ ಒಂದು ಸ್ಪೂನು ಒಂದೂವರೆ ಸ್ಪೂನ್ ಸಕ್ ತುಪ್ಪ ಹಾಕೊಬಿಡಿ, ಆವಾಗ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಹುರ್ಕೊಂಡು ನೆಕ್ಸ್ಟ್ ಸ್ಟೆಪ್ ಪಾಯಸದ ಹೇಳ್ಕೊಡ್ತೀನಿ. ಇವತ್ತು ನನ್ನ ಕೈಯಾರೆ ಪಾಯಸ. ನಮ್ಮಮ್ಮ ಕಾಯಿ ಒಂದೇ ತುರ್ಕೊಟ್ಟಿರೋದು ಗೈಸ್, ಇನ್ನೆಲ್ಲ ನಾನೇ ಮಾಡ್ತಾ ಇರೋದು. ನೋಡಿ, ತುಪ್ಪ ಹಾಕಿದ್ದೀನಿ. ಇವಾಗ ಗಸಗಸೆ ಹುರಿಯೋಣ ಬನ್ನಿ. ಅಲ್ಲ ಸಾರಿ, ಹೆಸರು ಬೇಳೆ ಎಸಿದ್ದೀನಿ. ತುಪ್ಪ ಹಾಕಾದ್ಮೇಲೆ ಹೆಸರು ಬೇಳೆ ಹುರಿತಾ ಇದ್ದೀನಿ. ಇದೊಂದಾದ್ರೆ ಆಲ್ಮೋಸ್ಟ್ ಡನ್. ಆಡಿಸ್ಬೇಕೀಗ, ಇಲ್ಲಿ ಜಾರ್ಗೆಲ್ಲ ಹಾಕೊಂಡಿದ್ದೀನಲ್ಲ, ಆಡಿಸ್ಬೇಕು. ಓಕೆ, ಈಗ ಹೆಸರು ಬೇಳೆ ಹುರಿದಿದ್ದೀನಿ. ಒಂದಷ್ಟು ಒಂದು ಕೆಂಪಗಾಗಷ್ಟು ಹುರಿಬೇಕಷ್ಟೇ, ಆಯಿತಾ? ತುಪ್ಪ ಹಾಕೊಂಡು ಘಮ ಘಮ ಅಂತ ಇದೆ ತುಪ್ಪದ ಸ್ಮೆಲ್. ಸೊ ಅದು ಬರೀ ಒಂದಿಷ್ಟು ನೀರು ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು, ಮೇಲೆ ಎಲ್ಲ ಆಚೆ ಚೆಲ್ಲೋಗುತ್ತೆ. ಸೊ ನಾನೀಗ ಹೆಸರು ಬೇಳೆ ಕೂಗಿಸ್ಕೊತಾ ಇದ್ದೀನಿ. ಫಸ್ಟು ಹೆಸರು ಬೇಳೆ ಎಲ್ಲ ಹುರಿದಾಯ್ತು, ಅದೊಂದಿಷ್ಟು ಕೆಂಪಗಾಗೋ ತನಕ ಹುರಿದು ತುಪ್ಪ ಹಾಕಿ ಚೆನ್ನಾಗಿ ಘಮ ಘಮ ಅಂತ ಇದೆ. ಇವಾಗ ಕುಕ್ಕರ್ ಮುಚ್ಚಿಬಿಡ್ತೀನಿ. ಕುಕ್ಕರ್ ಮುಚ್ಚೋಷ್ಟರಲ್ಲಿ ಇಲ್ಲಿ ಇಟ್ಕೊಂಡಿರೋದನ್ನ ಆಡಿಸ್ಕೊಬಿಡೋಣ. ಇದಾಗಲೇ ಆಡಿಸ್ಕೊತಿದ್ದೆ, ಬಟ್ ಇದು ಹುರಿದಿದ್ನಲ್ಲ ಅಕ್ಕಿ ಮತ್ತು ಗಸಗಸೆ, ಇದು ಸ್ವಲ್ಪ ತಣ್ಣಗಾಗಬೇಕಿತ್ತು, ಅದಕ್ಕೆ ಇಟ್ಕೊಂಡಿದ್ದೆ. ಈಗ ಇದು ಕೂಗಷ್ಟರಲ್ಲಿ ಅದನ್ನು ಆಡಿಸ್ಕೊಬಿಡ್ತೀನಿ. ಸೊ ಇದೆರಡು ಆಗ್ಬಿಟ್ರೆ ಹೆಸರು ಬೇಳೆ ಪಾಯಸ ಆಲ್ಮೋಸ್ಟ್ ರೆಡಿ. ಇದೆರಡೇ ಮೇನ್ ಇದ್ದಿದ್ದು. ಇವಾಗ ಕುಕ್ಕರ್ ಮುಚ್ತೀನಿ ಬನ್ನಿ. ಹೆಸರು ಬೇಳೆ ಪಾಯಸ ಮಾಡೋಕ್ಕೆ ಹೆಸರು ಬೇಳೆನ ಹುರಿದಿದ್ದೀನಲ್ಲ, ಆ ಕುಕ್ಕರ್ ಮುಚ್ತೀನಿ ಇವಾಗ. ಆಡು ಕೂಗು ಸಾಕು ಇರು.
ನೀರಲ್ಲಿ ತೊಳೆದ್ಬಿಟ್ಟು ಹಾಕು.
ಎರಡು ವಿಷಲ್ ಆಯ್ತೀಗ. ಸೊ ಎರಡೇ ವಿಷಲ್ ಸಾಕು ಹೆಸರು ಬೇಳೆ, ಯಾಕಂದರೆ ತುಂಬ ಒಳ್ಳೆ ತೊಪ್ಪೆ ಥರ ಫುಲ್ ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ ಅದು. ಅದಕ್ಕೆ ಎರಡೇ ವಿಷಲ್ ಕುಗ್ಸಿದ್ರೆ ಹೆಸರು ಬೇಳೆ ಸ್ವಲ್ಪ ಬಾಯಿಗೆ ಸಿಗಂಗೆ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ಕೊಡಿ ಮಮ್ಮಿ, ಇನ್ನೊಂದು ಹೇಳ್ಬಿಡ್ತೀನಿ. ಹ್ಞೂ ಇವಾಗ ಆಡ್ಸೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಡಿಸ್ಬೇಕಾದ್ರೆ ಆಲ್ಮೋಸ್ಟ್ ಏನು ಕಾಯಿ ಮತ್ತು ಗಸಗಸೆ ಅಕ್ಕಿ ಹೇಳಿದ್ನಲ್ಲ, ಈಗ ಡ್ರೈ ಫ್ರೂಟ್ಸು ಹಾಕೋಬೇಕು ಜೊತೆಗೆ. ಡ್ರೈ ಫ್ರೂಟ್ಸ್ ಹಾಕೊಂಡ್ರೆ ಟೇಸ್ಟ್ ಆಗಿರುತ್ತೆ. ಅದಕ್ಕೆ ಈಗ ಡ್ರೈ ಫ್ರೂಟ್ಸ್ ಅಂದರೆ ಎಲ್ಲನೂ ಅಲ್ಲ, ಏನಾದರೂ ಬಾದಾಮಿ, ಗೋಡಂಬಿ ಇದೆಲ್ಲ ಚೆನ್ನಾಗಿರುತ್ತೆ, ಬಾಯಿ ಬಾಯಿಗೆ ಸಿಗುತ್ತಲ್ಲ. ಸೊ ಅದಕ್ಕೆ ಆಡ್ಸೋಕ್ಕೂ ಹಾಕೋತಾ ಇದ್ದೀನಿ ಅದನ್ನು. ನನ್ನ ಕೈ ಫುಲ್ಲು ತುಪ್ಪ ವಾಸನೆ ಹೊಡಿತೈತೆ. ಸೊ ಈಗ ಇದನ್ನು ಹಾಕೊಂಡು ಜೊತೆಗೆ ಆಡಿಸ್ತೀನಿ ಬನ್ನಿ. ಅಲ್ಲಿ ಹೆಸರು ಬೇಳೆ ಆಲ್ರೆಡಿ ಆಯಿತು ಕೂಗಿ, ಇದೊಂದು ಆಡಿಸ್ಕೊತೀನಿ ಈಗ.
ದೇವಸ್ಥಾನಕ್ಕೆ ಹೋಗಕ್ ರೆಡಿ ಆಗಿದ್ದೀವಿ. ಅಪ್ಪ ಪೂಜೆ ಮಾಡ್ತಾವ್ರೆ. ಸೊ ರೆಡಿ ಇಲ್ಲ ಮಮ್ಮಿ, ಗಾಡಿ ತೆಗಿತಿದ್ದಾಳೆ ನಡಿ. ಆ್ಯಕ್ಚುಲಿ ಅದಾದ್ಮೇಲೆ ಪಾಯಸ ಫುಲ್ ಆಯಿತು, ಬಟ್ ವಿಡಿಯೋ ಮಾಡೋಕ್ಕೆ ಚಾರ್ಜ್ ಇರಲಿಲ್ಲ. ಟೆಂಪಲ್ಗೆ ಹೋಗ್ಬೇಕಾಗಿರೋದ್ರಿಂದ ಚಾರ್ಜ್ಗೆ ಹಾಕ್ಬಿಟ್ಟೆ ಫೋನ್ನ. ಬೆಲ್ಲ ಕೊಟ್ಬಿಟ್ಟು ಅದಾದಮೇಲೆ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡಿ ಪಾಯಸ ಕಂಪ್ಲೀಟ್ ಮಾಡಿದೆ. ಇನ್ನೊಂದ್ಸಲ ನಾನು ಪಾಯಸದ್ದೇ ಬೇಕಾದ್ರೆ ವ್ಲಾಗ್ ಮಾಡ್ತೀನಿ. ಚಾರ್ಜ್ ಇಲ್ದಿರೋ ಕಾರಣ ನಾನು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಚಾರ್ಜ್ ಹಾಕಿ ರೆಡಿ ಆಗೋಕೆ ಹೋದೆ. ರೆಡಿ ಆಗ್ಬಿಟ್ಟು ನಾವು ಟೆಂಪಲ್ ಲೇಟ್ ಆಗಿಬಿಟ್ಟಿತ್ತು, ಲೆವೆನ್ ಥರ್ಟಿ ಆಗ್ಬಿಟ್ಟಿತ್ತು ಅಂತ ಈಗ ಹೊರಟಿದ್ದೀವಿ ಟೆಂಪಲ್ಗೆ. ಇದೇ ಟೆಂಪಲ್ಗೆ ನಾವು ಬರೋದು ಯಾವಾಗಲೂ. ನಾವು ಅಲ್ಲೆಲ್ಲ ಅಡುಗೆ ಎಲ್ಲ ಮುಗಿಸಿದ್ವಲ್ಲ, ಸೊ ಲೆವೆನ್ ಥರ್ಟಿ ಆದ್ರೂ ಹೋಗಿದ ತಕ್ಷಣ ಊಟ ಮಾಡ್ಬೋದು ಅಂದ್ಕೊಂಡು ಅಡುಗೆ ಮುಗಿಸಿ ಬಂದ್ವಿ. ಬಂದ ತಕ್ಷಣ ನೋಡಿ ಗೌರಮ್ಮಂಗೆ ಆಲ್ರೆಡಿ ಎಷ್ಟೊಂದು ಅಲಂಕಾರ ಮಾಡಿಬಿಟ್ಟಿದ್ದಾರೆ, ಎಲ್ಲ ಬಂದು ಪೂಜೆ ಮಾಡಿದರು. ಇವಾಗ ನಾವು ಪೂಜೆ ಮಾಡ್ತಿದ್ವಿ. ಸ್ವಲ್ಪ ರಶ್ ಕಮ್ಮಿ ಇತ್ತು, ಸೊ ಹಂಗಾಗಿ ಮುಂದೆನೇ ನಿಂತ್ಕೊಂಡು ಆರಾಮಾಗಿ ಪೂಜೆ ಮಾಡ್ಕೊಂಡ್ವಿ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಮುಡಿಸಿ ಪೂಜೆ ಮಾಡಿದ್ವಿ. ನಾನೇ ಸ್ವಲ್ಪ ಅದನ್ನು ಫೇಸ್ ಎಲ್ಲ ಕವರ್ ಆಗಿಬಿಟ್ಟಿತ್ತು ಅಂತ ಗೌರಮ್ಮನ ಹತ್ರ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಸೊ ಗೌರಮ್ಮಂಗೆ ಪೂಜೆ ಮುಗೀತು, ಬಂದ್ವಿ. ನೆಕ್ಸ್ಟು ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕಲ್ಲ, ಅದಕ್ಕೋಸ್ಕರ ಜೋಡಿಸ್ಕೋತಾ ಇದ್ವಿ ಎಲೆ ಅಡಿಕೆ ಅರ್ಶಿನ ಕುಂಕುಮ ಎಲ್ಲನೂ.
ಜನ ಜನರಿಗೆ ಅರ್ಶಿನ ಕುಂಕುಮ ಕೊಡೋಕೆ ತಟ್ಟೆ ತುಂಬ್ತವ್ರೆ. ಪರಿಣಿತಾ ನಮಿತಾ ಅರ್ಶಿನ ಕುಂಕುಮ ಕೊಡೋಕೆ ಹೋಯ್ತವ್ರೆ ಎಲ್ಲಾರ್ಗುನು. ಬನ್ನಿ ನೀವು ಅರ್ಶಿನ ಕುಂಕುಮ ಎಲ್ಲ ತಗೊಳ್ಳಿ.
ಒಂಬತ್ತು ಜನ ಮುತ್ತೈದೆಯರಿಗೂ ಅರ್ಶಿನ ಕುಂಕುಮ ಕೊಟ್ಟೆ, ಬಟ್ ಎಲ್ಲನೂ ವಿಡಿಯೋ ಮಾಡಲಿಲ್ಲ, ಬರೀ ಒಂದೇ ಒಂದು ಮಾತ್ರ ಮಾಡಿಸ್ಕೊಂಡೆ ಅಷ್ಟೇ ನಾನು.
ರಾತ್ರಿಗೆ ಟೊಮೆಟೊ ಬಾತು, ಬಜ್ಜಿ ಏನಾದ್ರು ಮಾಡ್ಕೋಬೇಡ. ಟಿಫನ್ ಏನವ? ಟಿಫನ್ ತಿಂದವ? ಟಿಫನ್ ಇದು ಟೊಮೆಟೊ ಚಿಕನ್.
ಒಂಬತ್ತು ಜನ ಮುತ್ತೈದೆಯರಿಗೂ ಕುಂಕುಮ ಕೊಟ್ಟಾದ್ಮೇಲೆ ನಮ್ಮ ಅತ್ತೆ ಸಿಕ್ಕಿದ್ರು. ನಮ್ಮ ಅತ್ತೆ ಜೊತೆ ಆಚೆ ನೋಡಿದ್ರಲ್ಲ, ಅಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡ್ವಿ. ಲಾಸ್ಟ್ ವ್ಲಾಗಲ್ಲೂ ಅವರೆಲ್ಲ ಇದ್ದಾರೆ. ಲಾಸ್ಟ್ ಇಯರ್ ಗೌರಿ ಹಬ್ಬದ ವ್ಲಾಗಲ್ಲೂ ನೀವು ನೋಡ್ಬೋದು, ತುಂಬ ಜನ ಇದ್ದಾರೆ. ಸೊ ಅದರಲ್ಲಿ ಮಾತಾಡ್ತಾ ಇದ್ವಿ. ಅದಾಗಿದ ತಕ್ಷಣ ಅವ್ರದ್ದೆಲ್ಲ ಪೂಜೆ ಆಗಿತ್ತು ಅಂತ ಅತ್ತೆ ಅವರೆಲ್ಲ ಹೊರಟ್ರು. ನಾವು ಒಳಗಡೆ ದೇವ್ರ ಕೈ ಮುಗ್ದಿರ್ಲಿಲ್ಲ ಅಂತ ಒಳಗೆ ಬಂದ್ವಿ. ಅಫ್ಕೋರ್ಸ್ ಕಂಪಲ್ಸರಿ ಇದನ್ನೆಲ್ಲ ಕೈ ಕಟ್ಸ್ಕೊಂಡೇ ಕಟ್ಸ್ಕೊತೀವಿ ಗೌರಿ ಹಬ್ಬದ ದಿನ. ಅದು ಪೂಜೆ ಎಲ್ಲ ಆದಮೇಲೆ ಕೈಗೆಲ್ಲ ಕಟ್ಸ್ಕೊತಾ ಇದ್ವಿ. ನಮ್ಮದು ಆಲ್ಮೋಸ್ಟ್ ಎಲ್ಲ ಪೂಜೆ ಆಗಿತ್ತು. ದೇವ್ರ ದರ್ಶನ ಒಂದು ಆಗಬೇಕಿತ್ತು. ದೇವ್ರ ದರ್ಶನ ಆದಮೇಲೆ ಹೋಗ್ಬೇಕಿತ್ತು. ಅಲ್ಲೇ ಇದ್ದಿದ್ದು ದೇವರಿಗೆಲ್ಲ ಕೈ ಮುಗ್ದು ನಾವು ಪಕ್ಕ ಶಿವ, ಈ ಕಡೆ ಪಾರ್ವತಿ ಎಲ್ಲ ಇದೆ. ಅದಕ್ಕೆಲ್ಲ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ರು. ನೋಡಿ, ನಾನು ಹೇಳಿದ್ನೆಲ್ಲ, ಇಲ್ಲಿ ಶಿವ ಸನ್ನಿಧಿ ಇದೆ, ಆ ಕಡೆ ಪಾರ್ವತಿ ಸನ್ನಿಧಿ ಇದೆ. ಎಷ್ಟು ಚೆನ್ನಾಗಿತ್ತು. ಮಧ್ಯ ಗಣೇಶ ಇದೆ, ತುಂಬ ಚೆನ್ನಾಗಿದೆ. ನಾವು ತುಂಬ ಹಳೆಯದಿಂದ ಈ ದೇವಸ್ಥಾನಕ್ಕೆ ಹೋಗ್ತೀವಿ. ಗೈಸ್, ಮನೆಗೆ ಹೋಗ್ತಾ ಇದ್ದೀವಿ. ಟೆಂಪಲ್ ಎಲ್ಲ ಮುಗೀತು.
ಪೂಜೆ ಎಲ್ಲ ಆಯ್ತು. ಇವ್ರಿಬ್ರು ಹೋಗ್ತಾವ್ರೆ, ನಾನು ನಡ್ಕೊಂಡು ಹೋಗ್ತಾ ಇರ್ತೀನಿ. ಅವ್ರಿಬ್ರು ಹೋಗ್ತಾವ್ರೆ. ನನ್ನ ನಾನು ಫುಲ್ ಅಟೈರ್ ತೋರಿಸಿಲ್ಲಲ್ಲ, ತೋರಿಸ್ತೀನಿ. ನಡ್ಕೊಂಡು ಹೋಗ್ತಾ ಇರ್ತೀನಿ, ಅವ್ರು ಬರ್ತಾರೆ. ಆಮೇಲೆ ಅವಳು ಬಂದು ಕರ್ಕೊಂಡು ಹೋಗ್ತಾಳೆ. ಓಕೆ, ಈಗ ನಾವು ಬೆಳಗ್ಗೆಯಿಂದ ಕೆಲಸ ಎಲ್ಲ ಆಯಿತು, ಅಡುಗೆ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಏನು ಇವಾಗ ಟೈಮ್ ಚೆನ್ನಾಗಿದೆ ಅಂತಂದರು. ನಾನು ಇವತ್ತು ಮೂಗು ಚುಚ್ಚಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನನ್ನ ತಂಗಿ ಒಟ್ಟಿಗೆ ಮೂಗ್ಬಟ್ಟು ತೊಗೊಂಡಿದ್ದು. ಅವಳು ಚುಚ್ಚಿಸಿ ಎರಡು ತಿಂಗಳಾಗೋಯ್ತು. ಅದಕ್ಕೆ ಅವಳು ನಿನ್ನ ನಂಬೋದೇ ಇಲ್ಲ, ನಾನು ಯಾವಾಗಲೂ ಅಷ್ಟೇ ಬರ್ತೀನಿ, ಹ್ಞೂ ಆಯ್ತು ಆಯ್ತು ಇವಾಗ ಚುಚ್ಚಿಸೋಣ ಅಂತ್ಯಾ, ಚುಚ್ಚಿಸೋದೇ ಇಲ್ಲ ಅಂದ್ಬಿಟ್ಟು ಬೈದ್ಬಿಟ್ಟು ಅವಳೇ ಚುಚ್ಚಿಸ್ಕೊಂಡ್ಬಿಟ್ಲು. ಇವತ್ತು ಚುಚ್ಚಿಸ್ತೀನಿ ಅಂದರು, ಹಾಂ ಇವತ್ತು ಚುಚ್ಚಿಸ್ತೀಯಾ ಅಂತ ಆಶ್ಚರ್ಯ ಪಡ್ತಾಳೆ. ನಾನು ಇನ್ನೂ ಅವಳಿಗೆ ಹೇಳಿಲ್ಲ, ನಮ್ಮ ಅಮ್ಮಂಗೆ ಮಾತ್ರ ಇವಾಗ ಹೇಳ್ದೆ, ಚುಚ್ಚಿಸೋಣ ಮಮ್ಮಿ ಇವತ್ತು ಹೆಂಗೋ ಹಬ್ಬ ಬಿದ್ದಿದೆ, ಶುಕ್ರವಾರ ಬಿದ್ದಿದೆ. ಮತ್ತು ಏನು ಗೊತ್ತಾ, ಮೂಗು ಚುಚ್ಚಿಸೋದು ಯಾವತ್ತಾರು ಬೇಡ ಬಿಡು ಇನ್ನೂ ಅನ್ನಂಗೂ ಇಲ್ಲ, ಅದು ಯಾವತ್ತಿದ್ರೂ ಸ್ಕಿಪ್ ಮಾಡೋಕ್ಕಾಗ್ದಿರೋ ವಿಷಯ, ಚುಚ್ಚಿಸ್ಲೇಬೇಕು ಕಂಪಲ್ಸರಿ. ಸೊ ಹೆಂಗೋ ಹಬ್ಬ ಬಿದ್ದಿದೆಯಲ್ಲ ಇವತ್ತು ಚುಚ್ಚಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಕೊಳ್ಳಿ ಗೈಸ್, ಇವಾಗ ಚುಚ್ಚಿಸ್ಕೊ ಬರಬೇಕು ಅಂತ ಹೋಗ್ತಾ ಇದ್ದೀನಿ. ಒಂಥರ ಇಷ್ಟ ನನಗೆ, ಆದರೆ ಈ ಮೂಗು ವಾಪಸ್ ಬರಲ್ಲ ಈ ಥರ ಅಂತ ಒಂಥರ. ಬಟ್ ನಮ್ಮ ಅಪ್ಪಂಗೆ ಮಾತ್ರ ಒಂಚೂರು ಇಷ್ಟ ಇಲ್ಲ, ಬೇಡ ಬೇಡ ಮಗಳೇ ನೀನು ಚುಚ್ಚಿಸ್ಬೇಡ, ಹಿಂಗೆ ಇರು ಹಿಂಗೆ ಇರು ಅಂತಾರೆ. ನಮ್ಮಮ್ಮ ನೀನಪ್ಪ ನಿಮ್ಮಪ್ಪ ಮಗಳು ವಿಷಯದಲ್ಲಿ ಏನಾದ್ರು ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟವ್ರೆ. ಆದರೆ ಮಮ್ಮಿ ನೀನು ಯಾವಾಗಲೂ ಚುಚ್ಚಿಸ್ದೇ ಇರೋಕ್ಕಾಗುತ್ತಾ ಅಂತ ನಾನು ಕೇಳಿದೆ. ಅದಕ್ಕೆ ಯಾವತ್ತಿದ್ರೂ ಚುಚ್ಚಿಸ್ಲೇಬೇಕಲ್ವಾ, ಅದಕ್ಕೆ ಚುಚ್ಚಿಸ್ಕೊಬಿಡು ಅಂತ ಅಂತವ್ರೆ. ಅದೇನಾದ್ರು ಇನ್ನು ಲೈಫ್ ಲಾಂಗ್ ಏನು ಚುಚ್ಚಿಸೋದೇ ಬೇಡ, ಆ ವಿಷಯನೇ ಬೇಡ ಅಂದಿದ್ರೆ ಚುಚ್ಚಿಸೋಕ್ಕೆ ಹೋಯ್ತಾ ಇರಲಿಲ್ಲ. ಬಟ್ ಯಾವತ್ತಿದ್ರೂ ಚುಚ್ಚಿಸ್ಬೇಕು ಅಂತ ಇವತ್ತು ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಹೋಗಿ ಮೂಗು ಚುಚ್ಚಿಸೋಣ. ಫಸ್ಟ್ ನನ್ನ ತಂಗಿಗೆ ಹೇಳೋಣ, ಏನಂತ ನೋಡೋಣ. ಹಾಂ ಮಮ್ಮಿ ಹೇಳ್ಬಿಡ್ತಾ, ಏನು ಗೊತ್ತಾಯ್ತು ಹೇಳು? ಚುಚ್ಚಿ ಈ ಕಡೆ ತಿರುಗು, ಏನು ಗೊತ್ತಾಯ್ತು ಹೇಳು? ಲೇ ನಿಜ ನೋವಲ್ವಾ?
ನೋವುತ್ತೆ, ಸ್ವಲ್ಪ ತಡ್ಕೋಬೇಕಷ್ಟೇ.
ನಾವು ಕಾರಲ್ಲೇ ಹೋಗೋಣ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಕಾರ್ ಯಾಕೋ ಡ್ರೈ ಆಗ್ಬಿಟ್ಟಿತ್ತು ಅನ್ಸುತ್ತೆ, ಪೆಟ್ರೋಲು ಸ್ಟಾರ್ಟ್ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಇನ್ನೇನು ಇಲ್ಲಿ ಕೆಳಗಡೆ ಬಂದ್ಬಿಟ್ಟಿದ್ದೀವಲ್ಲ ಹೋಗ್ಲೇಬೇಕು ಅಂತ ಅಂದ್ಕೊಂಡಿದ್ದೀವಲ್ಲ ಅಂದ್ಬಿಟ್ಟು ಆಟೋದಲ್ಲೇ ಹೊರಟ್ರವೆ ಈ ಮೂರು ಜನನು. ನಾನು ಇಬ್ಬರು ಬರಬೇಕು ಇಬ್ಬರು ಬರಬೇಕು, ಯಾಕಂದರೆ ಅವಳು ತುಂಬ ಆಸೆ ಪಟ್ಟಿಲ್ಲ ನಾನು ಚುಚ್ಚಿಸ್ಬೇಕು ಅಂತ. ನಮ್ಮಮ್ಮ ಅಂತೂ ನಂಗೆ ಇರಲೇಬೇಕು ಮೂಗು ಚುಚ್ಚಿಸ್ಬೇಕಾರೆಲ್ಲ, ಅದಕ್ಕೆ ಇಬ್ಬರು ಹೋಗೋಣ ಅಂದ್ಕೊಂಡು ಮೂರು ಜನ ಹೊರಟ್ವಿ, ಇಬ್ಬರು ಬೇಕು ಅಂತ. ಅದೇ ಮೂಗ್ಬಟ್ಟು ನಾನು ತೋರಿಸಿದ್ನಲ್ಲ, ಅದೇ ಮೂಗ್ಬಟ್ಟು ನಾನು ಚುಚ್ಚಿಸ್ತಾ ಇರೋದು. Finally ಈಗ ಅಶೋಕ ರೋಡಿಗೆ ಬಂದ್ವಿ.
ಭಯ ಐತೈತೆ ಗೈಸ್,
ನಾನು ಎಷ್ಟು ಭಯಪಟ್ಟಿದ್ದೀನಿ, ಕ್ರಾಸ್ ಫಿಂಗರೆಲ್ಲ ಇಟ್ಕೊಂಡು ಅಕ್ಕಪಕ್ಕ ಕೂತಿರೋರು ನನ್ನ ತಂಗಿಗೂ ನಮ್ಮ ಅಮ್ಮಗೂ ಎಷ್ಟು ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಅಂದರೆ, ಹಂಗಾಗುತ್ತಾ ಹಿಂಗಾಗುತ್ತಾ ಅದಾಗಲ್ವಾ ಇದಾಗಲ್ವಾ ಅಂತ.
ಯಾವ ಅಂಗಡಿ ಅಂತ ಹುಡ್ಕೊಂಡು ಮೂಗ್ ತೋರ್ಸು ನಿಂದು.
ಅವರಿಬ್ರು ನಾವು ಹಿಂಗೆ ಆಡ್ತಾ ಇದ್ರಲ್ಲ, ನಿನ್ನ ಆಚೆ ತಳ್ತೀವಿ ನಾವಿಬ್ರು ಆಚೆ ಬೀಳ್ತೀವಿ, ಎಷ್ಟು ಮಾತಾಡ್ತಾ ಇದೀಯಾ ಅಂತ ಬೈತಿದ್ರು.
ಇಲ್ಲ.
ಆಮೇಲೆ ನನ್ನ ತಂಗಿ ಚುಚ್ಚಿಸಿದ್ದು ಎಲ್ಲಿ ಅಂತ ಅಂಗಡಿ ಹುಡ್ಕೊಂಡು ಹೋಗ್ತಾ ಇದ್ರು ಅವರಿಬ್ರು ನೋಡಿ, ನನಗೋಸ್ಕರ ನಂಗೆ ಅದೇ ಅಂಗಡಿ ಬೇಕು, ನೋವಲ್ವಂತೆ ಅಂತೆಲ್ಲ ಹೇಳಿ. ಸೊ ಫೈನಲಿ ಆ ಅಂಗಡಿ ಸಿಕ್ಕಿಲ್ಲ, ಅವರು ಆ ಬಾಗ್ಲೇನೋ ಹಾಕಿದ್ರು ಅನ್ಸುತ್ತೆ. ಇವರು ನಾವೇ ಚುಚ್ತೀವಿ ಅಂತ ಅಂದರು. ಸೊ ಈ ಆಚಾರ ಹತ್ರನೇ ಬಂದ್ವಿ. ನನಗೆ ಗನ್ ಶೂಟು ಇಷ್ಟ ಅಂದರೆ ನನಗೆ ಡಿಫ್ರೆನ್ಸ್ ಗೊತ್ತಿಲ್ವಲ್ಲ ಏನು ಅಂತ.
ಅಮ್ಮಂಗೆ ಕೇಳಿದೆ, ಅದಕ್ಕೆ ಗನ್ ಶೂಟೆಲ್ಲ ಬೇಡ, ನಾವೆಲ್ಲ ಹಿಂಗೆ ಚುಚ್ಚಿಸ್ಕೊಂಡಿರೋದು, ನಮ್ಮ ಅಕ್ಕ ನನ್ನ ತಂಗಿನೂ ಹಿಂಗೆ ಚುಚ್ಚಿಸ್ಕೊಂಡಿರೋದು, ಸೊ ಹಂಗಾಗಿ ನಾನು ಹಿಂಗೆ ಚುಚ್ಚಿಸೋಣ ಅಂತ ಡಿಸೈಡ್ ಮಾಡ್ಕೊಂಡು ಹ್ಞೂ ಅಂದೆ. ಎಷ್ಟು ಮಾತಾಡ್ತಾ ಇದ್ದೀನಿ, ಎಷ್ಟು ಭಯ ಪಟ್ಕೊಂಡು ಅಲ್ಲಿ ನೋಡಿ ನಾನು ಹೆಂಗೆ ಆಡ್ತಿದ್ದೀನಿ ಅಂದರೆ ಕಂಟಿನ್ಯೂಸ್ ಆಗಿ ಹಂಗೆ ಹಿಂಗೆ ಮೊದಲೇ ಮಾತಾಡೋದು ನಿಲ್ಸಲ್ಲ. ಇವಾಗಂತೂ ಟೆನ್ಷನ್ಗೆ ಮಮ್ಮಿ ಹೆಂಗಾಗುತ್ತೆ ಹೆಂಗಾಗುತ್ತೆ ಅವರು ಚುಚ್ಚಿಸೋ ತನಕನೂ ನಾನು ಮಾತಾಡ್ತಾನೇ ಇದ್ದೆ.
ಮಾರ್ಕ್ ಆಗ್ತಾವೆ.
ಸೊ Finally ಮಾರ್ಕ್ ಮಾಡಿಕೊಂಡ್ರು. ಮಾರ್ಕ್ ಮಾಡಿಕೊಂಡು ನೆಕ್ಸ್ಟು ಮಮ್ಮಿ ಪೆನ್ ಹತ್ರ ತಂದಾಗಲೇ ನಾನು ಮಮ್ಮಿ ಮಮ್ಮಿ ಚುಚ್ಬಿಡ್ತಾರೆ ಚುಚ್ಬಿಡ್ತಾರೆ ಅಂದೆ. ಇಲ್ಲ ಇಲ್ಲ ಮಾರ್ಕ್ ಮಾಡ್ಕೋತಾ ಇದ್ದೀವಿ ಇರಮ್ಮ ಅಂತಂದರು ಅಂಕಲು.
ಹ್ಞೂ
ಆಮೇಲೆ ಮಾರ್ಕ್ ಕರೆಕ್ಟಾಗಿದೆ ನೋಡು ಅಂತೆಲ್ಲ ಮಿರರ್ ಕೊಟ್ಟರು. ಮಾರ್ಕ್ ಕರೆಕ್ಟಾಗಿತ್ತು. ಮ ನಾನು ಅದನ್ನು ನಾನೇನು ಹೇಳ್ತಾಯಿಲ್ಲ, ನನ್ನ ತಂಗಿಗೆ ನಮ್ಮ ಅಮ್ಮಂಗೆ ನೋಡಿ ಕರೆಕ್ಟಾಗಿದೆಯಾ, ನಿಮಗೆ ಕರೆಕ್ಟಾಗಿ ಕಾಣಿಸ್ತಿದ್ಯಾ ಅಂತ ಅಂದೆ. ಸೊ ಆಮೇಲೆ ಅಂಕಲೇ ನಿನಗೆ ಪಾಯಿಂಟ್ ಔಟ್ ಮಾಡಿ ಚುಚ್ಚಿಸಿ, ಅಂದರೆ ಒಂದು ಜಸ್ಟು ಪಿನ್ ಥರ ಹಿಂಗೆ ಚುಚ್ತೀನಿ, ಫುಲ್ ಡೀಪಾಗಿ ಚುಚ್ಚಲ್ಲ, ಆಗ ನಿನಗೆ ಅರ್ಥ ಆಗುತ್ತೆ ಅಂತ ಹಿಂಗಿಟ್ಟು ತೋರಿಸಿದ್ರು. ಹ್ಞೂ ಓಕೆ ಆಯಿತು ಅಲ್ಲೇ ಚುಚ್ಚಿ ಅಂತ ಅಂದೆ. ನಮ್ಮ ಅಮ್ಮಂಗೆ ಮತ್ತೆ ಮತ್ತೆ ಎಷ್ಟು ಕ್ವಶನ್ ಕೇಳಿಕೊಂಡು ಫೈನಲಿ ಚುಚ್ಚಿಸ್ಕೊಂಡೆ. ಅಷ್ಟು ಪ್ರಶ್ನೆಗಳ ಮಧ್ಯ, ಅಷ್ಟು ದಿನದ ಕಾಯುಕೆ ಕಾಯುವಿಕೆ ಮಧ್ಯ ಫೈನಲಿ ಚುಚ್ಚಿಸ್ಕೊಂಡೆ ಅಂದ್ಕೊಳ್ಳಿ. ಎಷ್ಟು ತಿಂಗಳು ಗೊತ್ತಾ, ಏಳೆಂಟು ತಿಂಗಳಾಗಿತ್ತು ಆ ಮೂಗ್ಬಟ್ಟು ತೊಗೊಂಡು. ನಾನು ನನ್ನ ತಂಗಿ ಒಟ್ಟಿಗೆ ತೊಗೊಂಡಿದ್ದು. ನನಗೆ ವೆಯ್ಟ್ ಮಾಡಿ ಮಾಡಿ ಅವಳು ಮೂರು ತಿಂಗಳಾಗೋಯ್ತು ಚುಚ್ಚಿಸ್ಕೊಂಡು. ನಾನು ಇವಾಗ ಚುಚ್ಚಿಸ್ಕೊತಾ ಇದ್ದೀನಿ. ಅದಕ್ಕೆ ಅವಳು ನಂಬಿಕೆನೇ ಬಿಟ್ಬಿಟ್ಟಿದ್ಲು, ನೀನು ಚುಚ್ಚಿಸ್ಕೊಳ್ಳಲ್ಲ ಸುಳ್ಳು ಹೇಳ್ತೀಯ ಅಂದ್ಬಿಟ್ಟು. ಅದಕ್ಕೇ ನಾನು ಅವಳು ನಂಬಿಕೆ ಬಿಟ್ಬಿಟ್ಟಿದ್ದಾಳಲ್ಲ ಅಂತಲೇ ಅವಳಿಗೆ ಹೇಳ್ದೆ ಇವತ್ತು ಹೋಗಿ ಚುಚ್ಚಿಸ್ಕೋಬೇಕು ಅಂದ್ಕೊಂಡಿದ್ದು. ಆಫ್ಟರ್ ಲಾಂಗ್ ಟೈಮ್ ವೆಯ್ಟ್ ಮಾಡಿಸಿ ಮಾಡಿಸಿ ಆ ಮೂಗ್ಬಟ್ಟನ್ನ ನಾನು ಇಟ್ಟು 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 ಗೌರಿ ಹಬ್ಬದ ದಿನ ಕಾಲ ಕೂಡ ಬಂತು, ಮೂಗು ಚುಚ್ಚಿಸ್ಕೊಂಡೆ. ಈಗ ನಾನು ಮೂಗುತಿ ಸುಂದರಿ ಆಗಿಬಿಟ್ಟೆ ನೋಡಿ. ಈಗ ಕಂಪ್ಲೀಟ್ ಎಲ್ಲ ಪ್ರೊಸೆಸ್ಸು ಆಯಿತು. ಬಂದು ಮಾರ್ಕ್ ಮಾಡಿ ಹಾಕ್ಕೊಂಡು ಎಲ್ಲ. ಅದು ನೋವು ಇಲ್ಲ ಆಯಿತಾ, ಒಂದು ಸ್ವಲ್ಪ ಇರುವೆ ಕಚ್ದಂಗೆ ಆಗುತ್ತೆ, ಆಟೋಮೆಟಿಕ್ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅದು ಅಳು ಬರಲ್ಲ, ಬಟ್ ಆಟೋಮೆಟಿಕ್ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅದು ಚುಚ್ತಾರಲ್ಲ ಆವಾಗ ನೋಡಿ ಅಲ್ಲಿ ಹೆಂಗೆ ತಲೆ ಗಿರ್ರನ್ಬಿಡ್ತು ಒಂದು ಟೈಮು. ಹೇಳಿ ಹೇಗೆ ಕಾಣಿಸ್ತಾ ಇದೆ ಅಂತ.
ಅಳ್ತಾ ಇದ್ದಾರೆ.
ನಾನು ಹೆಂಗ್ ಕಾಣಿಸ್ತೈತೆ ಅಂತ ನಾನೇ ನೋಡ್ಕೊಂಡಿದ್ದೆ. ಕರೆಕ್ಟಾಗಿದ್ಯಾ?
ಹ್ಮ್
ತುಂಬಾ ಮೇಲಾಗಿದೆ.
ಸರಿ ಆಯ್ತು, ಸರಿ ಆಯ್ತು.
ಗೌರಿ ಹಬ್ಬದ ದಿನ ಮೂರು ಸುಸ್ಕಂಡೈತೆ ಕರೆಕ್ಟಾಗಿ ಒಳ್ಳೆ ಜ್ಞಾಪಕ ಇರ್ತದೆ.
ಹಾ.
ಹಾ, ಅದಕ್ಕೆ.
ಅಲ್ವಾ?
So here is final look. ನಾನು ಮೂಗು ಚುಚ್ಚಿಸ್ಕೊಂಡ್ಮೇಲೆ ಫಸ್ಟ್ ಸೆಲ್ಫಿ ವೀಡಿಯೋ ಮಾಡ್ಕೊಂಡಿದ್ದಿದ್ದು ನೋಡಿ. ಆ ಮೂಗು ಚುಚ್ಚಿಸ್ಬಿಟ್ಟಿದ್ದೀನಿ ಅಂತ ಬರೀ ಸೆಲ್ಫಿ ವೀಡಿಯೋ ಮಾಡ್ಕೊಂಡು ನನ್ನ ನೋಡ್ಕೊಳ್ಳೋದೇ ಆಗಿತ್ತು ನಾನು ಹೆಂಗೆ ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿದ್ಯಾ ಹೇಳಿ ಹೇಗಿದೆ ಅಂತ.
ಹ್ಮ್ ನೋಡಿ.
ಇಲ್ಲ, ಈ ಕಡೆ ಬಾ.
ನಾನು ಫಸ್ಟು ಮನೆಗೆ ಬರ್ತಿದ್ದಂಗೆ ನಮ್ಮ ಅಪ್ಪಂಗೆ ತೋರಿಸ್ಬೇಕಾಯ್ತು, ಯಾಕಂದರೆ ನಮ್ಮ ಅಪ್ಪನೇ ಬೇಡ ಅಂದಿದ್ದು. ಹೆಂಗೆ ಕಾಣಿಸ್ತಾ ಅಂತ ನಮ್ಮ ಅಪ್ಪಂಗೆ ಕೇಳಬೇಕಿತ್ತು ಫಸ್ಟು ನಾನು.
ಚೆನ್ನಾಯ್ತಲ್ವಾ? ಓ ಯಪ್ಪ, ಯಾರು ಒಪ್ಕೊಂಡ್ರು ಪರವಾಗಿಲ್ಲ ಬಿಡು, ನಮ್ಮಪ್ಪ ಒಪ್ಕೋತಲ್ಲ, ತಾನೇ ಬೇಡ ಅಂತಿದ್ದು. ತೋರಿಸ್ತೀನಿ.
ಸೂಪರ್.
ಏನು ಚೆನ್ನಾಗಿ ಕಾಣಿಸ್ತಾ ಇಲ್ಲ?
ನೀಟ್ ನೀಟಾಗೈತೆ.
ಹ್ಮ್
ಎಸ್ ಗಾಯ್ಸ್, ನಮ್ಮ ಅಪ್ಪ ಒಪ್ಕೊಂಡ್ರು ಚೆನ್ನಾಗಿದೆ ಅಂತ. ನನಗೆ ಅದೇ ಟೆನ್ಷನ್ ಆಗಿಬಿಟ್ಟಿತ್ತು, ಎಲ್ಲಪ್ಪ ಒಪ್ಪಲ್ವೋ ಅಂತ. ಸೊ ನಮ್ಮಪ್ಪ ಒಪ್ಕೊಂಡ್ರಲ್ಲ, ಸಾಕು ಬಿಡಿ. ಆಮೇಲೆ ಸ್ವಲ್ಪ ಆಚೆ ಕೆಲಸ ಇತ್ತು ಅಂತ ನಾನು ನನ್ನ ತಂಗಿ ಆಚೆ ಹೋದ್ವಿ. ಅಪ್ಪ ಏನೋ ತಿನ್ನೋಕೆ ಸ್ವೀಟ್ ಬೇಕು ಅಂದರು. ಆಮೇಲೆ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಬೇಕಿತ್ತು, ಹೂ ತೊಗೋಬೇಕಿತ್ತು, ಎಲ್ಲ ಕೆಲಸ ಸ್ವಲ್ಪ ಸ್ವಲ್ಪ ಪೆಂಡಿಂಗ್ ಇದ್ದಿದ್ದರಿಂದ ಆಚೆ ಹೋಗ್ತಿದ್ವಿ. ನಾನು ನನ್ನ ತಂಗಿ ಆಚೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಬರೋಣ ಅಂತ. ಆಮೇಲೆ ನನ್ನ ಒಂದು ವ್ಲಾಗಲ್ಲಿ ನೋಡಿರ್ಬೋದು, ವಿಶಾಲ್ ಮಠಲ್ಲಿ ನನ್ನ ಪಾಪುಗೆ ನಾನು ಬ ಬಟ್ಟೆ ತೊಗೊಂಡಿದ್ನಲ್ಲ, ಆ ಪಾಪುಗೆ ಇದೇ ಫಸ್ಟ್, ನನ್ನ ಸೊಸೆ ಇದೇ ಫಸ್ಟ್ ಅಂತ ಹಬ್ಬ ಅಂತ ಅವಳಿಗೆ ಬಳೆ ಕಟ್ಸೋಣ ಅಂತ ಹೋಗ್ತಿದ್ವಿ. ಆನ್ the way ಹೋಗ್ಬೇಕಾದ್ರೆ ನಮ್ಮ ಸರ್ ಸಿಕ್ಕರು ನೋಡಿ. ಇವರು ನಮ್ಮ ಸ್ಕೂಲ್ ಸರ್, ಅಂದರೆ ತುಂಬ ಒಳ್ಳೆಯವರು.
ತುಂಬಾ.
ಈ ಥರ ಸರ್ ನಾನು ಹಿಂದೆನೂ ಎಲ್ಲೂ ನೋಡಿಲ್ಲ, ನಿಜವಾಗ್ಲೂ ಮುಂದೆ ಸಿಗೋದು ತುಂಬ ಕಷ್ಟ. ಎಷ್ಟು ಬುದ್ಧಿವಾದ ಹೇಳಿದ್ರು. ಆನ್ the way ರೋಡಲ್ಲಿ ಸಿಕ್ಕರು ನೋಡಿ, ಯಾವ ಸರ್ ಹಾಯ್ ಮಾಡ್ಬಿಟ್ಟು ಹೋಗ್ತಾರೆ ಹೊರತು ಸೈಕಲ್ ಹೊಡ್ಕೊಂಡು ಹೋಗ್ತಿದ್ರು. ನಮಗೋಸ್ಕರ ಸೈಕಲ್ ಸೈಡ್ಗೆ ಹಾಕಿ ಎಷ್ಟೋ ತನಕ ನಿಂತ್ಕೊಂಡು ಮಾತಾಡಿದ್ರು. ನಮ್ಮ ಸ್ಕೂಲವ್ರು ನೋಡಿದ್ರೆ ನಿಜವಾಗ್ಲೂ ಸರ್ನ ಇಷ್ಟಪಡ್ತಾರೆ. ಆಮೇಲೆ ಅಲ್ಲಿ ಮುಗಿಸ್ಕೊಂಡು ನಮ್ಮ ಅತ್ತಿಗೆ ಮನೆಗೆ ಬಂದ್ವಿ. ಆ ಪಾಪು ಚಿಕ್ಕದಾಗಿರೋದ್ರಿಂದ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ನಾವು ಮಾತಾಡ್ಕೊಂಡು ಹೊರಟ್ವಿ. ನಾನು ವೀಡಿಯೋ ಕಂಟಿನ್ಯೂ ಮಾಡೋದ್ರಿಂದ ಈ ವಿಡಿಯೋದಲ್ಲೇ ನನ್ನ ವ್ಲಾಗ್ನ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. I hope ನಿಮಗೆ ನಾನು ಮೂಗು ಚುಚ್ಚಿಸಿರೋ ವೀಡಿಯೋ, ಅದರಲ್ಲೂ ಗೌರಿ ಹಬ್ಬದ ದಿನ ಮೂಗು ಚುಚ್ಚಿಸಿದ್ದೀನಿ, ಸೊ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಬರ್ತಾ ಇರುತ್ತೆ ನಿಮ್ಮ ಪರಿಣಿತ ನಮಿತಾ ವ್ಲಾಗ್ಸಲ್ಲಿ. Stay tune. ನಾನು ನಿಮ್ಮ ಮೈಸೂರು ಹುಡುಗಿ ಪರಿಣಿತ ನಮಿತಾ. ಬಾಯ್.